ಹಲೋ ನಮಸ್ತೆ, welcome back to our channel friends. ನಾನು ರಶ್ಮಿ. ಇವತ್ತು ಸಖತ್ತಾಗಿರೋ ಒಂದು ಸ್ಪೆಷಲ್ ದೋಸೆ ಮಾಡ್ತಿದ್ವಿ. ಯಾವ ರೀತಿ ಮಾಡ್ತಿದ್ವಿ ನೀವೇ ನೋಡಿ. ಚಿಕ್ಕದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀವಿ. ಅದಕ್ಕೆ ತೆಂಗಿನ ತುರಿ ಎಷ್ಟು ಹಾಕಬೇಕಕ್ಕ?
ತೆಂಗಿನ ತುರಿ ಒಂದು ಕಾಲು ಕಡಿ ಆದಷ್ಟು ಆಗಷ್ಟು ಹಾಕಿದ್ದು ಸಾಕು. ಇಷ್ಟು ಹಾಕಿದ್ದು ಸಾಕಾಗತ್ತೆ.
ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಲ್ಲ ನಾರ್ಮಲ್ ದೋಸೆಗಿಂತ.
ಹಾಂ, ಎಕ್ಸ್ಟ್ರಾ ಟೇಸ್ಟ್. ಹಾಂ, ನಾರ್ಮಲ್ ದೋಸೆಗಿಂತ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಅಕ್ಕಿನ ಒಂದ್ಸಲ ವಾಶ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಅನ್ನ ಹಾಕಬೇಕಾಗತ್ತೆ.
ಕಾಯಿ ತುರಿ, ಈರುಳ್ಳಿ ಹಾಗೆ ಅಕ್ಕಿ, ಸ್ವಲ್ಪ ಅನ್ನನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊ. ಸ್ಪೆಷಲ್ ದೋಸೆ. ಆಹಾ, ಬಿಸಿ ಬಿಸಿ ದೋಸೆ. ದೋಸೆ ಜೊತೆಗೆ ಚಿಕನ್, ವಾವ್, ಸಖತ್ ಕಾಂಬಿನೇಷನು.